ಆರೋಗ್ಯವೇ ಭಾಗ್ಯ ಅಂತ ಕರೀತಾರೆ. ಆರೋಗ್ಯ ನಮ್ಮೆಲ್ಲರಿಗೂ ಎಷ್ಟು ಮುಖ್ಯ ಅನ್ನೋದು ಗೊತ್ತು. ಆದರೆ ಕೆಲಸದ ಒತ್ತಡದಲ್ಲಿ ನಾವೆಲ್ಲ ಆರೋಗ್ಯನ ನೋಡೋದೇ ಇಲ್ಲ. ಕೆಲಸ ಅಂತ ಹೇಳಿ, ದುಡಿಮೆ ಅಂತ ಹೇಳಿ ನಮ್ಮ ಆರೋಗ್ಯನ ನಾವು ಮರ್ತೇ ಬಿಡ್ತೀವಿ. ಆದರೆ ಇದೇ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಸಚಿವರಾದಂತಹ ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಮೊಬೈಲ್ ಮೆಡಿಕಲ್ ಯೂನಿಟ್ ಅನ್ನ ತೆಗೆದಿದ್ದಾರೆ. ಸೊ ಎಲ್ಲ ಕಾರ್ಮಿಕರಿಗೂ ಇದು ಎಷ್ಟು ಉಪಯೋಗ ಆಗಿದೆ ಅಂತ ಹೇಳಿ ನಾವಿಲ್ಲಿ ನೋಡಬಹುದು. ನಾವು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ. ಅದ್ರ ಬಗ್ಗೆ ನಾವು ಅಲ್ಲಿರುವಂಥ ವರ್ಕರ್ಸನ್ನ ಮಾತಾಡ್ಸ್ಕೊಂಡು ಬರೋಣ. ಕೂಡ ಕೆಲಸ ಮಾಡ್ತಾ ಇದ್ದೀರಿ. ಸೊ ನಿಮ್ಮ ಡ್ಯೂಟಿ ಏನಿದೆ, ನೀವೇನು ಮಾಡ್ತಾ ಇದ್ದೀರಾ, ಅಲ್ಲಿ ಹೇಗೆಲ್ಲ ವರ್ಕ್ ನಡೆಯುತ್ತೆ ಅಂತ ಹೇಳ್ತೀರಾ?
ನಾವು ANM ma'am. ನಮ್ಮದು ಅಂದರೆ ಲೇಬರ್ ಕಾರ್ಡ್, ಆಧಾರ್ ಕಾರ್ಡ್ ತೊಗೊಂಬಂದ್ರೆ ರಿಜಿಸ್ಟ್ರೇಷನ್, ಪೇಷಂಟ್ ರಿಜಿಸ್ಟ್ರೇಷನ್ ಇರುತ್ತೆ ಅಷ್ಟೇ. ಪೇಷಂಟ್ ರಿಜಿಸ್ಟ್ರೇಷನ್ ಇರುತ್ತೆ. ಕನ್ಸಲ್ಟ್ ಕೊಟ್ಟರೆ ಅಲ್ಲಿ ಡಾಕ್ಟರ್ ಹತ್ರ ಅದು ಡೀಟೇಲ್ಸ್ ಎಲ್ಲ ಹೋಗುತ್ತೆ.
ತಮ್ಮ ಹೆಸರು?
ನಮ್ಮ ಹೆಸರು ಹನುಮವ್ವ ಅಂತ.
ಹನುಮವ್ವ, ಓಕೆ. ಬನ್ನಿ, ಇನ್ನೊಬ್ರು ಇದ್ದಾರೆ, ಅವರನ್ನ ಮಾತಾಡ್ಸ್ಕೊಂಬರೋಣ. ನಮಸ್ತೆ, ಹೇಳಿ, ನಿಮ್ಮ ಕೆಲಸ ಏನಿದೆ ಇಲ್ಲಿ, ಕಾರ್ಯಗಳು ಹೆಂಗೆ ನಡೆಯುತ್ತೆ, ಪೇಷಂಟ್ಗಳು ಯಾವ ರೀತಿಯಾಗಿ ಬರ್ತಾರೆ, ನಿಮ್ಮ ಕಾರ್ಯಾಚರಣೆ ಎಲ್ಲ ಹೆಂಗೆ ನಡೆಯುತ್ತೆ?
GNM Anita ಅಂತ ಹೇಳ್ರಿ. ಅವರು MSW first entry ಮಾಡ್ತಾರೆ. ಸೆಕೆಂಡ್ ವೈಟಲ್ಸ್ ಬರುತ್ತೆ ರೀ. ನಂದು ಹೈಟು, ವೇಟ್, ಪಲ್ಸ, ಟೆಂಪ್ರೇಚರ್ ಎಲ್ಲ ಚೆಕ್ ಮಾಡ್ತೀವಿ, BP. ಆದ ಕೂಡಲೇ ಡಾಕ್ಟ್ರಿಗೆ ಸೆಂಡ್ ಆಗುತ್ತೆ ರೀ. ಡಾಕ್ಟ್ರಿಗೆ ಸೆಂಡ್ ಆದರೆ ಅವರು ಕನ್ಸಲ್ಟ್ ಕೊಡ್ತಾರೆ ಪೇಷಂಟ್ ನೋಡಿ. ಆಮೇಲೆ ಫಾರ್ಮಸಿಸ್ಟಿಗೆ ಮೆಡಿಸಿನ್ ಹೋಗುತ್ತೆ. ಲ್ಯಾಬ್ ಟೆಕ್ನಿಷಿಯನ್ ಏನು ಬ್ಲಡ್ ಇನ್ವೆಸ್ಟಿಗೇಷನ್ ಇದ್ದರೆ ಲ್ಯಾಬ್ ಟೆಕ್ನಿಷಿಯನ್ ಕಳಿಸ್ತೀವಿ ರೀ. ಚೆನ್ನಾಗಿರ್ತಾರೆ ಪೇಷಂಟ್, ಒಂದೊಂದು ರೆಸ್ಪಾನ್ಸ್ ಚಲೋ ಐತ್ರಿ. ಹ್ಞೂ.
ಸೊ ಈಗ ಸ್ಟಾಫನ್ನು ನಾವು ಮಾತಾಡ್ಸಿದ್ವಿ, ನಮ್ಮ ಡಾಕ್ಟ್ರು ಕೂಡ ಇಲ್ಲೇ ಇದ್ದಾರೆ. ಬನ್ನಿ, ಡಾಕ್ಟ್ರನ್ನ ಮಾತಾಡ್ಸೋಣ. ಸರ್ ಹೇಳಿ, ಈ ಆಂಬ್ಯುಲೆನ್ಸ್ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
Ambulance is good project for the public, specially ವರ್ಕರ್ಸಿಗೆ. ಅವ್ರ ಮನೆ ಹತ್ರ ಹೋಗಿ ಕೊಟ್ಟಂಗೆ, ನಾವು ಇಂಡೈರೆಕ್ಟ್ಲಿ ಅವ್ರ ಮನೆ ಒಳಗೆ ಹೋಗಿ ಕೊಟ್ಟಂಗೆ ಅನ್ಬೋದು. ಆ್ಯಂಡ್ ನಾವು ಎಲ್ಲೆಲ್ಲಿ ಏರಿಯಾ ಕವರ್ ಮಾಡ್ತಿದ್ವಿ, ಅಲ್ಲಿ ಡಯಾಬಿಟಿಕ್ ಪೇಷಂಟ್, BP patient ಭಾಳ ಇದ್ದಾರೆ. ಅದಕ್ಕೆ ಮೆಡಿಸಿನ್ ಸಾಕಷ್ಟು ಮುಟ್ತಾ ಇದೆ. ಸೊ ಅವ್ರಿಗೆ ಸರಿಯಾಗಿ ಯೂಸ್ ಆಗ್ತಾ ಇದೆ ಅಂತ ನಮ್ಮ ಅಭಿಪ್ರಾಯ.
ಸೊ ಇನ್ ಕೇಸ್ if ತುಂಬ ಎಮರ್ಜೆನ್ಸಿ ಇದೆ, ಆ ಥರ ಇಲ್ಲಿ ಇಕ್ವಿಪ್ಮೆಂಟ್ಸ್ ಇಲ್ಲ, ಅವಾಗ ಏನು ಮಾಡ್ತೀರಾ ಇಲ್ಲಿ?
ನಾವು 108 ಆ್ಯಂಬುಲೆನ್ಸಿಗೆ ಇದು ಮಾಡ್ತೀವಿ, ರೆಫರ್ ಮಾಡ್ತೀವಿ. ಅದನ್ನು ತೊಗೊಂಡೋಗಿ ಮೇನ್ ಹಾಸ್ಪಿಟ್ಲಿಗೆ, KMC ಅಥವಾ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತೀವಿ ಆ ಟೈಪ್ ಕೇಸ್ನಲ್ಲಿ.
ಬಟ್ ಆದಷ್ಟು ಇಲ್ಲಿ ಬೇಸಿಕಲಿ ಏನೇನು ಟ್ರೀಟ್ಮೆಂಟ್ ಸಿಗುತ್ತೆ ಅದನ್ನೆಲ್ಲಾನು ನೀವು ಪೇಷಂಟ್ಗಳಿಗೆ ಒದಗಿಸ್ತೀರಾ ಅಂತ ಆಯಿತು. ಓಕೆ, ಇನ್ನೊಬ್ರು ಇಲ್ಲಿದ್ದಾರೆ, ಬನ್ನಿ ನಾವು ಮಾತಾಡ್ಸೋಣ. ಸರ್ ಹೇಳಿ.
ಹಾಂ ಮೇಡಮ್, ನಾನು ಫಾರ್ಮಸಿಸ್ಟ್ ಮೇಡಮ್, ಗಂಗಾಧರ್ ಅಂತ. ನಮ್ಮದು ಈಗ ಡಾಕ್ಟ್ರ್ ಏನು ಕನ್ಸಲ್ಟ್ ಮಾಡ್ತಾರಲ್ಲ, ನಮ್ಮಲ್ಲಿ ಏನು ಅವೈಲೇಬಲ್ ಇದಾವೆ ಮೆಡಿಸಿನ್ಸ್ ಪೇಷಂಟಿಗೆ ನಾವು ಪ್ರೊವೈಡ್ ಮಾಡ್ತೀವಿ. ಇಲ್ಲಿಂದ ನಾವು ಡಿಸ್ಪ್ಯಾಚ್ ಮಾಡ್ತೀವಿ. ಯಾವುದೇ ಮೆಡಿಸಿನ್ ಆಗಲಿ, ಎಮರ್ಜೆನ್ಸಿ ಡ್ರಗ್ಸ್, ಆ್ಯಂಟಿಬಯೋಟಿಕ್ಸ್, ಏನೇ ಸರ್ ಪ್ರಿಸ್ಕ್ರೈಬ್ ಏನು ಮಾಡ್ತಾರೆ ಅದನ್ನು ನಾವು ಇಲ್ಲಿಂದ ಪ್ರೊವೈಡ್ ಮಾಡ್ತೀವಿ.
ಸೊ ಇಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಕೂಡ ಇದ್ದಾರೆ. ಸೊ ಈ ಆಂಬ್ಯುಲೆನ್ಸ್ನಲ್ಲಿ ಲ್ಯಾಬ್ ಟೆಕ್ನಿಷಿಯನ್ಸ್ ಯಾವ ರೀತಿಯಾಗಿ ಲ್ಯಾಬ್ನ ವರ್ಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೇಳ್ಕೊಳ್ಳೋಣ ಬನ್ನಿ. ಸೊ ಹೇಳಿ.
ನನ್ನ ಹೆಸರು ಲಕ್ಷ್ಮಿ ಅಂತ ಹೇಳ್ರಿ ಮೇಡಮ್. ನಾನು ಲ್ಯಾಬ್ ಟೆಕ್ನಿಷಿಯನ್ ಇಲ್ಲಿ. ಸರ್ ನಮಗೆ ರೆಫರ್ ಮಾಡ್ತಾರೆ. ಈಗ ಶುಗರ್ ಆಗಲಿ, ಯೂರಿನ್ ರೂಟೀನ್ ಆಗಲಿ, ಯಾವುದೋ ಒಂದು ಟೆಸ್ಟ್ ಇದ್ದರೂ ಸರ್ ನಮಗೆ ರೆಫರ್ ಮಾಡ್ತಾರೆ. ಮಾಡಿಂದ ನಾವು ಆ ಟೆಸ್ಟನ್ನು ಹಾಕಿ ರಿಪೋರ್ಟ್ ಸರಿಗೆ ಸೆಂಡ್ ಮಾಡ್ತೀವಿ.
ಈಗ ಯಾವುದಾದ್ರೂ ಸ್ಯಾಂಪಲ್ ಇದೆಯಾ ಅಲ್ಲಿ?
ಸ್ಯಾಂಪಲ್ ಇಲ್ಲ.
ಸ್ಯಾಂಪ್ಲಿಂಗ್ಸ್ ಏನೂ ಇಲ್ಲ.
ಗ್ಲೂಕೋಮೀಟ್ರ್ ಒಳಗೆ ಇತ್ತು ರೀ ಮ್ಯಾಮ್, ಅದನ್ನು ಮಾಡಿವಿ ಆಗಲೇ. ಜಸ್ಟ್ ಗ್ಲೂಕೋಮೀಟ್ರ್, ಹಾಂ, ಶುಗರ್ ಟೆಸ್ಟ್ ಹಾಕಿ.
ಸೊ ನೀವಿಲ್ಲಿ ನೋಡಬಹುದು ಲ್ಯಾಬಲ್ಲಿ ಯಾವ ರೀತಿಯಾದಂಥ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟಿದ್ದಾರೆ ಅಂತ ಹೇಳಿ. ಪೇಷಂಟ್ ಕೂಡ ಇಲ್ಲೇ ಇದ್ದಾರೆ, ಅದ್ರ ಬಗ್ಗೆ ಕೇಳೋಣ. ಅಮ್ಮ, ಈಗ ನಿಮ್ಗೆ ಏನೋ ಒಂದು ಎಮರ್ಜೆನ್ಸಿ ಇರತ್ತೆ, ಹುಷಾರಿರಲ್ಲ ಜಾಸ್ತಿ, ಆಸ್ಪತ್ರೆ ದೂರ ಇರತ್ತೆ, ಹೋಗಕ್ಕಾಗಲ್ಲ. ಈ ಟೈಮಲ್ಲಿ ನಿಮ್ಗೆ ಇದು ಎಷ್ಟು ಉಪಯೋಗ ಆಗಿದೆ ಅಂತ ಹೇಳ್ತೀರಾ?
देखो बा, मुझे तो दूर जाने तकलीफ होती थी। आपका शुक्रिया, इधर गाड़ी आने पे हम इधर चेकअप किया तो मेरे को एक तीन गोली दे है। इधर मेरे को पैर दुखता है और इधर गर्दन पकड़ी सा है, अंकों को भी जरा कम सरस लगता है। क्या करना,
ಇದು ಬಡವರಿಗೆ ಹೆಲ್ಪ್ ಆಗಿದೆ ಅಂತ ಹೇಳ್ತೀರಾ ನೀವು?
गरीबान की मदद करने के लिए इधर पे भेजा है गाड़ी, इसलिए हम इधर दिखा रहे हैं। क्या
ಈಗ ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಇದನ್ನೆಲ್ಲ ಮಾಡಿದ್ದಾರೆ ನಿಮ್ಗೋಸ್ಕರ ಅಂತ, ಅವ್ರಿಗೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ?
अरे को सबके वास्ते रहे, माँ बहनों के वास्ते रहे, सब गरीब लोगों को इधर देखने के लिए आए हैं उन्होंने। क्या बात, अभी अभी हमारे को अच्छा हुआ तो हमको आपको दुआ देंगे इधर। क्या।
ಬನ್ನಿ, ಇನ್ನೊಬ್ಬ ಪೇಷಂಟ್ ಇದ್ದಾರೆ, ಅವ್ರನ್ನು ಕೂಡ ನಾವು ಮಾತಾಡ್ಸ್ಕೊಂಬರೋಣ. ಹೇಳ್ರಿ, ಈಗ ಸಂತೋಷ್ ಲಾಡ್ ಅವರು ನಿಮ್ಗೋಸ್ಕರ ಅಂತ ಇದು ಮೊಬೈಲ್ ಆಂಬ್ಯುಲೆನ್ಸ್ ಅಂತ ಹೇಳಿ ನಿಮ್ಮ ಮನೆ ಇರುವಂತಲ್ಲೇ ಅಥವಾ ಕಾರ್ಮಿಕರಿಗೆ ಹೆಲ್ಪ್ ಆಗುವಂತಲ್ಲೇ ಅವರಿದ್ದ ಜಾಗದಲ್ಲೇ ಆಸ್ಪತ್ರೆ ಬಂದಿದೆ. ಸೊ ನಿಮಗಿದು ಎಷ್ಟು ಹೆಲ್ಪ್ ಆಗಿದೆ, ಎಷ್ಟು ಉಪಯೋಗ ಆಗಿದೆ ಅಂತ?
ಥರದಿಂದ ಹೆಲ್ಪ್ ಆಗೈತೆವ, ಏನು ತೊಂದ್ರೆ ಇಲ್ಲ. ನೀವು ಬಂದಿದ್ದಕ್ಕಾಗಿ ಎಲ್ಲರೂ ಇಲ್ಲಿ ಬಡಬಗ್ರೆಲ್ಲ ಆರೋಗ್ಯದಿಂದ ಚೆನ್ನಾಗಿರ್ತಾರಂತ ನಾವು ತೋರಿಸ್ಕೋಕ್ ಬರ್ತೀವಿ. ನಿಮ್ಮ ಗಾಡಿಲಿಂದ ನಮಗೂ ಎಲ್ಲರಿಗೂ ಒಳ್ಳೇದಾಗೈತಿ, ಏನು ತೊಂದ್ರೆ ಇಲ್ಲ. ಅದ್ರಲಿಂದ ಎಲ್ಲ ಥರದಿಂದ ಆರಾಮದಾರ. ಬಡಬಗ್ರು ಭಾಳ ಅದಾರ ಇಲ್ಲಿ. ಎಲ್ಲಾರನು ಟೆಸ್ಟ್ ಮಾಡ್ತಾರ, ನೋಡ್ತಾರ, ಎಲ್ಲರಿಗೆ ಔಷಧ ಗುಳ್ಗೆ ಕರೆಕ್ಟ್ ಕೊಡ್ತಾರ. ಅದ್ರಲಿಂದ ಎಲ್ಲ ಥರದಿಂದ ನಮ್ಗೆ ಚಲೋ ಆಗೈತಿ ಇಲ್ಲಿ. ತೋಪಲ್ಗಟ್ಟಿ ಏರಿಯಾ ಅಂದ್ರೆ ಎಲ್ಲ ಥರದಿಂದ ಇಲ್ಲಿ KMC ಇದ್ರೂ ಇಲ್ಲಿ ಬಂದು ಇವ್ರು ಅದನ್ನು ಮನೆ ಮನೆಗೆ ಚೆಕ್ ಮಾಡಿ ಹೊಕ್ಕಾರ. ನಮಗೆ ಅವ್ರಲಿಂದ ಹೆಲ್ಪ್ ಆಗೈತಿ, ಭಾಳ ಒಳ್ಳೇದಾಗೈತಿ. ನಮಸ್ಕಾರ.
ನೋಡಿದ್ರಲ್ಲ, ಪೇಷಂಟ್ ಆಗಿರ್ಬೋದು, ಇಲ್ಲಿರುವಂತ ಸ್ಟಾಫ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬಹುದು, ಅವರ ಕಾರ್ಯವನ್ನ ಅವ್ರು ಎಷ್ಟು ನೀಟಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಪೇಷಂಟ್ಗಳು ಕೂಡ ಹೇಳಿರೋ ಹಂಗೆ ನೀವು ಕೇಳ್ಕೋಬಹುದು, ಅವ್ರಿಗೆ ಎಷ್ಟೆಲ್ಲ ಹೆಲ್ಪ್ ಆಗಿದೆ. ಮನೆ ಹತ್ರ ಬಂದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ, ಮನೆವರೆಗೂ ಬಂದು ಅವ್ರನ್ನ ವಿಸಿಟ್ ಮಾಡಿ ಎಲ್ಲಾ ತರಹದ ಸೌಲಭ್ಯಗಳನ್ನ ಈ ಆಸ್ಪತ್ರೆ ಅಂದ್ರೆ ಮೊಬೈಲ್ ಆಂಬ್ಯುಲೆನ್ಸ್ ನಲ್ಲಿ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಇತ್ತೀಚೆಗಂತೂ ನಮ್ಗೆ ಗೊತ್ತೇ ಇದೆ, ಮೆಡಿಕಲ್ ಅಂತ ಅಂದ್ರೆ ಟ್ರೀಟ್ಮೆಂಟ್ಗೋಸ್ಕರ ಎಷ್ಟೆಲ್ಲ ದುಡ್ಡು ಖರ್ಚಾಗತ್ತೆ ಅಂತ. ಕಾರ್ಮಿಕರು ಒಂದು ಹೊತ್ತಿನ ಊಟಕ್ಕೋಸ್ಕರ ಅಷ್ಟು ಪರದಾಡ್ತಾ ಇರ್ತಾರೆ. ದುಡ್ದಿರೋ ದುಡ್ಡನ್ನೆಲ್ಲ ಆಸ್ಪತ್ರೆಗೆ ಹಾಕಿದ್ರೆ ಹೊಟ್ಟೆಪಾಡ್ ಏನು ಅಂತ ಹೇಳಿ. ಅದೇ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಈ ಮೊಬೈಲ್ ಆಪ್ ಅನ್ನ ಇದು ಮಾಡಿ ಆಂಬ್ಯುಲೆನ್ಸ್ ಅನ್ನ ಈ ಕಾರ್ಮಿಕರಿಗೋಸ್ಕರ ಕೊಟ್ಟಿದ್ದಾರೆ. ಸೊ ಇದರಿಂದ ಇಲ್ಲಿ ಜನಕ್ಕೆ ಯಾವ ರೀತಿಯಾದಂತ ಹೆಲ್ಪ್ ಆಗಿದೆ ಅಂತ ನೇರವಾಗಿ ಅವರನ್ನ ಸಂದರ್ಶನ ಮಾಡೋಣ ಬನ್ನಿ. ಅಣ್ಣ, ಇವಾಗ ಸಂತೋಷ್ ಲಾಡ್ ಅವರು ನಿಮ್ಗೆಲ್ಲ ಈ ಆರೋಗ್ಯಕ್ಕೋಸ್ಕರ ಅಂತಾನೆ, ಟ್ರೀಟ್ಮೆಂಟ್ಗೋಸ್ಕರ ಅಂತ ಹೇಳಿ ಈ ಮೊಬೈಲ್ ಆಂಬ್ಯುಲೆನ್ಸ್ ಅನ್ನ ನಿಮ್ಗೆ ಕೊಟ್ರು.
ಹಾಂ, ಕೊಟ್ಟು.
ಸೊ ನಿಮಗೆ ಇದ್ರ ಯಾವ ರೀತಿ ಇದರಿಂದ ಹೆಲ್ಪ್ ಆಗಿದೆ, ಎಷ್ಟು ಮಟ್ಟಿಗೆ ಇದು ಉಪಯೋಗ ಆಗಿದೆ ನಿಮ್ಗೆ ಅಂತ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಸಂತೋಷ್ ಲಾಡ್ಗೆ ತುಂಬ ಆರ್ಥಿಕ ಹೃದಯವಾಗಿ ಸ್ವಾಗತ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಹೆಲ್ತಿ ಭಾಳ ಚಲೋ ಐತೆ ಮಂದಿ, ಬಡ್ರ ಮಂದಿಗೆ ಭಾಳ ಪ್ರಾಬ್ಲಮ್ ಇಲ್ಲ. ಅವ್ರು ಕಾಂಗ್ರೆಸ್ನವ್ರು ಇಲ್ಲಿ, BJP secondary. Santosh Lad ಭಾಳ ಚಲೋ ಮಾಡ್ಯಾರ ಕೆಲಸ. ಇದು ಬಸ್ಸೇ ಮಟ್ರಲ್ಲ, ಹುಬ್ಳಿ ಧಾರವಾಡದ ಅಲ್ಲಿ ಬಿಟ್ರಲ್ಲ, ಭಾಳ ಚಲೋ ಆಗೈತಿ. ಬಡ್ರ ಮಂದಿಗೆ ಎಲ್ಲಿ ಹೋಗಿ ಇಲ್ಲ, ಮೆಡಿಸನ್ ಫ್ರೀ.
ಅಂದ್ರೆ ದೂರ ಹೋಗೋದು ನಿಮ್ಗೆ ತಪ್ಪಿದೆ ಅಂತ ಹೇಳಿ ನಿಮ್ ಮನೆ ಹತ್ರನೇ ಇದೆ, ಮನೆ ಎದುರುಗಡೆನೆ ಸಿಗತ್ತೆ ಎಲ್ಲವೂ ಸೌಲಭ್ಯ ಅಂತ ಹೇಳಿ.
ಹಾಂ, ಅದ ಸರ್, ಅದು ಫಸ್ಟ್ ಪಾಯಿಂಟ್ ರೀ. ಆಮೇಲೆ ಇನ್ನೊಂದು ಹೆಂಗೈತಿ, ಗುಳಿಗೆ ಎಲ್ಲ ಅವರ ಕೊಡ್ತಾರೆ, ಮೆಡಿಸನ್ ಎಲ್ಲ ಅವರ ಕೊಡ್ತಾರೆ. ಚೆಕಪ್ ಮಾಡಿ ಮತ್ತೆ ವೀಕ್ಲಿ ವೀಕ್ಲಿ ವಾರ ವಾರ ಬರ್ತಾರೆ ಅವ್ರು. ಬಂದು ಎಲ್ಲ ಚೆಕ್ ಮಾಡಿ ಇನ್ನೊಮ್ಮೆ ಕ್ಲಿಯರ್ ಮಾಡಿ ಹೋಗ್ತಾರೆ.
ಸೊ ಕೇಳಿದ್ರಲ್ಲ, ವಾರ ವಾರನು ಮನೆ ಹತ್ರ ಬಂದು ಅವರನ್ನ ವಿಚಾರಿಸ್ಕೊಂಡು ಅವರ ಟ್ರೀಟ್ಮೆಂಟ್ಗೆ ಮತ್ತೆ ಮೆಡಿಸಿನ್ಸ್ ಅನ್ನು ಕೂಡ ಅವರಿಗೆ ಒದಗಿಸ್ಕೊಡ್ತಾರೆ ಅಂತ ಹೇಳಿದ್ರು. ಮೊಬೈಲ್ ಯೂನಿಟ್ ಬಗ್ಗೆ ಇಲ್ಲಿ ನಮ್ಮ ಅದ್ರ ಬಗ್ಗೆ ಇವ್ರೇನ್ ಹೇಳ್ತಾರೆ ಕೇಳೋಣ ಬನ್ನಿ.
ಮೇಡಮ್, ಚಲೋ ಆಗೈತಿ. ಏನಿಲ್ಲ, ಒಳ್ಳೇದೈತಿ. ನಾವು ಬಂದು ಎಲ್ಲ ಟ್ರೀಟ್ಮೆಂಟ್ ತೊಗೊಂಡೀವಿ. ನಮ್ಗೆ ಎಲ್ಲ ಅನುಕೂಲ ಆಗೈತಿ. ನಮ್ಮ ಶ್ರೀ ರಾಮಲಿಂಗೇಶ್ವರ ನಗರದಾಗ ಭಾಳ ಅನುಕೂಲ ಆಗಿದೆ ರೀ ಮೇಡಮ್. ಇಲ್ಲಿ ಸಣ್ಣ ಸಣ್ಣ ಮಕ್ಳು ಗಿಕ್ಳು ಎಲ್ಲರಿಗೂ ಅನುಕೂಲ ಭಾಳ ಆಗೈತಿ. ಆಮೇಲೆ ಲೇಡೀಸ್ಗಳಿಗೂ ಭಾಳ ಅನುಕೂಲ ಆಗೈತಿ ನೀವು ಓಡಾಡೋಕ್ಕೆ ಎಲ್ಲ. ಆಮೇಲೆ ನೀವು ಬಂದು ಹೀಗೆ ಬಂದು ಸ್ವಲ್ಪ ಅನುಕೂಲ ಮಾಡಿ ಕೊಟ್ಟರೆ ನಮಗೂ ಇನ್ನೂ ಭಾಳ ಒಳ್ಳೇದಾಗೈತಿ. ಅದು ಒಂದು ಚಲೋ ಇದನ್ನ ಐತ್ರಿ ಮೇಡಮ್. ಆಮೇಲೆ ನಾವು ಆರಾಮ ಇರ್ಲಾರ್ದಾಗ ಹೋಗಿ ಟ್ರೀಟ್ಮೆಂಟ್ ತೊಗೊತೀವಿ. ಅದು ಇದು ಒಂದು ಸ್ವಲ್ಪ ಎಲ್ಲ ಅನುಕೂಲ ಭಾಳ ಅಂದ್ರೆ ಭಾಳ ಅನುಕೂಲ ಆಗಿದೆ.
ಮೊಬೈಲ್ ಮೆಡಿಕಲ್ ಯೂನಿಟ್ ಬಗ್ಗೆ ಅಂಗಡಿ ಮಾಲೀಕರು ಏನ್ ಹೇಳ್ತಾರೆ ಅದನ್ನ ಕೇಳೋಣ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ ಮೇಡಮ್.
ಈಗ ಮೊಬೈಲ್ ಮೆಡಿಕಲ್ ಅಂತ ಹೇಳಿ ಬಂತು, ಅದು ನಿಮ್ಗೆ ಎಷ್ಟು ಮಟ್ಟಿಗೆ ಈ ನಿಮ್ಮ ಏರಿಯಾದಲ್ಲಿ ಈ ಜನಕ್ಕೆ ಎಷ್ಟು ಹೆಲ್ಪ್ ಆಗಿದೆ ಅನ್ನೋದ್ರ ಬಗ್ಗೆ?
ಇಲ್ಲಿ ಬಡವ್ರಿಗೆಲ್ಲ ಭಾಳ ಅನುಕೂಲ ಆಗೈತೆ ಮೇಡಮ್. ಇಲ್ಲಿಕಂದ್ರೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆಲ್ಲ ಸಮಸ್ಯೆ ಆಗ್ತಿತ್ತು, ಈಗ ಭಾಳ ಅನುಕೂಲ ಆಗೈತೆ ಮೇಡಮ್. ಓ
ಅಂದ್ರೆ ಹೊರಗಡೆ ಹೋಗಿ ಆಸ್ಪತ್ರೆಗೆ ಹೋಗೋದು ತಪ್ಪಿದೆ.
ಹಾಂ, ದುಡ್ಡು ಉಳಿತೈತೆ ರೀ. ದುಡ್ಡಿಲ್ಲ ಅಂತ ಎಷ್ಟೋ ಜನ ಸಾಯಕಂತಿದ್ರು. ಏನೋ ಅಲ್ಲೇ ಇದು ಅಸ್ವಸ್ಥ ಆಗಿ ಮತ್ತು ಪಾಪ ಹಾಸ್ಪಿಟ್ಲ್ ಹೋಗೋ ಮಟ್ಟ ಅಂದ್ರೆ ಅವ್ರು ಇದಾಗ್ಬಿಡ್ತಿತ್ತು.
ನಮಸ್ಕಾರ. ಈ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಸಂಚಾರಿ ಆರೋಗ್ಯ ಘಟಕವು ಬಡಬಗ್ಗರಿಗೆ, ನಮ್ಮಂಥ ಮಿಡಿಲ್ ಕ್ಲಾಸ್ ಜನ, ಅಂದರೆ ತೀರಾ ಕಡಿಮೆ ಮಟ್ಟದಲ್ಲಿ ಆದಾಯ ಇರುವಂಥವರಿಗೆ ಭಾಳ ಹೆಲ್ಪ್ ಆಗಿದೆ. ಇದು ಇದೇ ರೀತಿ ಮುಂದುವರೆದ್ರೆ ಎಲ್ಲರಿಗೂ ಭಾಳ ಅನುಕೂಲಕರವಾಗ್ತೈತಿ. ನಮ್ಮ ಕರ್ನಾಟಕ ಸರ್ಕಾರ ಭಾಳ ಸಂತೋಷಕರವಾದಂಥ ಇಂಥ ಒಂದು ಆರೋಗ್ಯಕರವಾದಂಥ ಒಂದು ವಿಚಾರವನ್ನು ಎಲ್ಲರಿಗೂ ತಲುಪಿಸೋದು ಭಾಳ ಸಂತೋಷಕರವಾದಂಥದ್ದು. ಆದ್ದರಿಂದ ಇದು ಮುಂದುವರಿಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಕಡೆನೇ ಆಸ್ಪತ್ರೆ ಬಂದಿದೆ ಅಂತಂದ್ರೆ ಎಲ್ಲರಿಗೂ ಖುಷಿ ವಿಚಾರ. ಆದ್ರೆ ಹೆಣ್ಮಕ್ಳು ಮನೆಯಲ್ಲಿ ಗಂಡಸರು ಇಲ್ಲದೆ ಇರುವಂತ ಹೊತ್ತಿನಲ್ಲಿ ಎಮರ್ಜೆನ್ಸಿ ಅಂತ ಇರತ್ತೆ, ವೆಹಿಕಲ್ ಇರಲ್ಲ, ಬಸ್ ಸೌಲಭ್ಯಗಳು ಬೇಗನೆ ನಮಗೆ ಸಿಗುದಿಲ್ಲ. ಮನೆ ಎದುರುಗಡೆನೆ ಇದ್ದಾಗ ಇದು ಅವರಿಗೆ ಎಷ್ಟು ಮಟ್ಟಿಗೆ ಹೆಲ್ಪ್ ಆಗಿದೆ ಅಂತ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ಹೇಳಿ ಮ್ಯಾಮ್.
ಹ್ಞೂ, ಭಾಳ ಹೆಲ್ಪ್ ಆಗೈತೆ ರೀ ಅದು ಬಂದಿಂದು. ಮತ್ತು ಏನು ಹಂಗೆ ಅರ್ಜೆಂಟ್ ಇದ್ರೂ ನಮ್ಗೆ ದೂರ ಹೋಗಕ್ಕೆ ಆಗೋದಿಲ್ಲ ಗಾಡಿ ತೊಗೊಂಡು. ಮತ್ತು ಈ ಮನ್ಯಾಗ ಗಂಡು ಮಕ್ಳು ಇಲ್ದಾಗ ಏನು ತ್ರಾಸು ಆತಂದ್ರೆ ಮತ್ತು ಅವ್ರು ನಮ್ಗೆ ಭಾಳ ಹೆಲ್ಪ್ ಆಗ್ಯಾರ.
ಈಗ ನಿಮ್ಮ ಹತ್ರ ಲೇಬರ್ ಕಾರ್ಡ್ ಎಲ್ಲ ಇದೆ ಅಲ್ಲಮ್ಮ?
ಐತೆ.
ಹಾ, ಮುಂಚೆ ಅದ್ರ ಬಗ್ಗೆ ಅದರಿಂದ ಎಷ್ಟು ಯೂಸ್ ಆಗಿದೆ ಅಥವಾ ಅದು ಅವಾಗ ಯೂಸ್ ಆಗಿಲ್ಲ, ಇವಾಗ ಯೂಸ್ ಆಗ್ತಾ ಇದೆ?
ಈಗ ಆಗತ್ತೆ, ಈಗ ಆಗತ್ತದ.
ಈಗ ಆಗ್ತಾ ಇದೆ.
ಈಗೇನು ಗಾಡಿ ಬರತೈತಲ್ಲ ರೀ, ಅವಾಗಿಂದ ನಮ್ಗೆ ಆಯ್ತು ಬರ್ಪ.
ಲೇಬರ್ ಕಾರ್ಡ್ ಬಳಕೆ ಹೆಲ್ಪ್ ಆಗಿದೆ. ಒಬ್ಬ ಸಹೋದರ ಹೇಳ್ತಾ ಇದ್ದ, ನಾನೊಬ್ಬ ಕಾರ್ಮಿಕ, ನಾನು ಗಾಡಿ ಹೊಡಿತೀನಿ, ನಾನು ಊರೂರು ಹಳ್ಳಿ ಹಳ್ಳಿ ಮೇಲೆ ಹೋಗ್ತಾ ಇದ್ದೀನಿ, ನನ್ನ ತಾಯಿಯವರು ಮಾತ್ರ ಮನೆಯಲ್ಲಿ ಇರ್ತಾರೆ, ನಾನು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಎಮರ್ಜೆನ್ಸಿಗೆ ನಾನು ಬರಕ್ಕಾಗದೇ ಇರುವಂತ ಕಾರಣದಲ್ಲಿ ಈ ಮೊಬೈಲ್ ಆಂಬ್ಯುಲೆನ್ಸ್ ಯಾವ ಮಟ್ಟಿಗೆ ಹೆಲ್ಪ್ ಆಗಿದೆ ಅವರ ತಾಯಿಯವರಿಗೋಸ್ಕರ ಅವರ ಆಬ್ಸೆನ್ಸ್ ಅಲ್ಲಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಬನ್ನಿ ಕೇಳೋಣ.
ಚಲೋ ಆಗೈತಿ ರೀ ಮೇಡಮ್. ಇಲ್ಲಿ ನಮ್ಮ ತಾಯಿಯವರು ಇರಲಿಲ್ಲ ಅಂತಂದ್ರು ಸದ್ಯಕ್ಕೆ ಇಲ್ಲಿ ಬಂದ ಕಾಸು ಗಾಡಿ ನಿಂದಿರತ್ತೆ ರೀ, ಇದು ಆಕೈತಿ, ತೋರ್ಸ್ಕೊಂತಾರ, ಇದು ಮಾಡ್ತಾರೆ ರೀ ಮೇಡಮ್.
ಇವಾಗ ನಿಮ್ ತಾಯಿಯವರು
ಇದು ಅನುಕೂಲ ಆಕೈತಿ ರೀ ಎಲ್ಲರಿಗೆ. ಈ ವಯಸ್ಸಾದವ್ರು ಇದ್ದಿರ್ತಾರ, ಎಲ್ಲಾರು ಇದ್ದಿರ್ತಾರ, ಅಂಥವ್ರಿಗೆ ಎಲ್ಲರಿಗೆ ಅನುಕೂಲ ಆಕೈತಿ ಸರ್ ಮೇಡಮ್.
ಇವಾಗ ನೀವ್ ಇಲ್ಲ ಅಂತಂದ್ರೂ ಹೆಣ್ಣು ಮಕ್ಳಿಗೆ ಬಹಳ ಉಪಯೋಗ ಆಗೈತಿ ಅಂತ ಒಪ್ಕೋತೀರಾ?
ಹೌದ್ರಿ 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 ಹೌದ್ರಿ, ಉಪಯೋಗ ಐತ್ರಿ.
ಈಗ ನಿಮ್ಮನೆ ಮುಂದೆನೆ ಈ ಮೊಬೈಲ್ ಆಂಬ್ಯುಲೆನ್ಸ್ ಮೆಡಿಕಲ್ ಯೂನಿಟ್ ಈ ಗಾಡಿ ತಂದು ನಿಲ್ಲಿಸ್ತಾರೆ ಅಜ್ಜಿ. ನನ್ಗೆಲ್ಲ ಆರೋಗ್ಯ ಸಮಸ್ಯೆ ಆದ್ರೆ ನೀವು ಆಚೆ ಹೋಗ್ಬೇಕಂತ ಏನೂ ಇಲ್ಲ, ನಿಮ್ಮ ಮನೆ ಎದುರುಗಡೆನೆ ಬಂದಿದೆ. ಇದು ನಿಮ್ಮ ಮನೆಯವರಿಗೆ, ಹೆಣ್ಮಕ್ಳಿಗೆ, ನಿಮ್ಗೆ ಎಷ್ಟ್ರ ಮಟ್ಟಿಗೆ ಹೆಲ್ಪ್ ಆಗಿದೆ ಇದ್ರ ಬಗ್ಗೆ ಹೇಳ್ತೀರಾ?
ಇದ್ರ ಬಗ್ಗೆ ರೀ ಒಮ್ಮೆ ನಾವು ಹೋಗಿದ್ದು ರೀ, ನಾವು ಮನ್ಯಾಗ ಇರೋರಲ್ಲ ರೀ, ಕೆಲ್ಸಕ್ಕೆ ಹೋಗೋರು. ಮನ್ಯಾಗ ಇದ್ದಾರ ತೋರ್ಸ್ಕೊಂಡಾರ ರೀ. ಏನು ನಾವು ಹಿಂಗೆ ಮಾಡಿದ ಮನೆಗೆ ಅದಕ್ಕೆ ಇದಕ್ಕೆ ಹೊಕ್ಕೇವ್ರಿ, ಹೋಗಿ ಸಂಜೆ ಮುಂದೆ ಬರ್ತೇವೆ ರೀ.
ಈಗ ಗಾಡಿನೇ ನಿಮ್ಮ ಏರಿಯಾಗ ಬಂದಿದೆ, ಇದು ಹೆಲ್ಪ್ ಆಗಿದೆ ಅಂತ ಹೇಳ್ತೀರಾ?
ಆಗೈತೆ ರೀ, ಆಗೈತೆ ರೀ, ಹೆಲ್ಪ್ ಆಗೈತಿ, ಆಗೈತೆ ರೀ.
ಆಗಿದೆ.
ಬಡ ಬಗ್ಗರಿಗೆ ಹೆಲ್ಪ್ ಆಗೈತೆ ರೀ.
ಒಂದ್ ರೂಪಾಯಿನೂ ಖರ್ಚಿಲ್ಲ.
ಇಲ್ಲ ರೀ.
ಇವಾಗ ಬ್ಲಡ್ ಟೆಸ್ಟು, BP, sugar, ನಿಮ್ಗೆ ಏನೋ ಟೆಸ್ಟ್ ಮಾಡ್ಬೇಕಂತಂದ್ರೂ 1,000ದಿಂದ 2,000 ಮಟ್ಟ ಅಂತೂ ಖರ್ಚಾಗುತ್ತೆ ಆ ಹೊರಗಡೆ ಆಸ್ಪತ್ರೆಗೆ ಹೋದ್ರೆ. ಇಲ್ಲಿ ಇವರು ಫ್ರೀನಾಗಿ ಮಾಡ್ತಾರೆ.
ಹ್ಞೂ ರೀ, ಅದು ಇದ್ರ ಕಾರ್ಡ್ ಇದ್ರೆ ಮಾಡ್ತಾರಂತೆ ರೀ. ಅಂದ್ರೆ ನಮ್ದು ಕಾರ್ಡ್ ಇದ್ರದ್ದು ಅಷ್ಟೇ ಐತೆ ರೀ.
ನಿಮ್ದೆಲ್ಲ ಕಾರ್ಡ್ ಇದೆ ಅಲ್ಲ ಅಜ್ಜಿ? ಬಟ್ ಇವಾಗ ಸಂತೋಷ್ ಲಾಡ್ ಅವರು ಮನೆ, ಅವರು ನಮ್ಮ ಕಾರ್ಮಿಕ ಇಲಾಖೆ ಸಚಿವರು, ಅವರಿಗೆ ಇವರು ಇದೆಲ್ಲ ಸೌಲಭ್ಯವನ್ನ ಒದಗಿಸ್ಕೊಟ್ಟವ್ರು ಅವರು, ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಿ?
ಚಲೋ ಅದಾರ ರೀ ಅವರು, ಹಂಗೇನು ಇದು ಇಲ್ಲ ರೀ, ಚಲೋ ಅದಾರ.
ಅವ್ರಿಗೆ ಏನಂತ ಹೇಳ್ತೀರಿ? ಅವ್ರು ನಿಮ್ಗೆ ಇಷ್ಟೆಲ್ಲ ಸೌಲಭ್ಯ ಕೊಟ್ರಲ್ಲ, ಅವ್ರಿಗೆ ಏನ್ ನಿಮ್ಮ ಮನ್ಸಿಂದ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ ಅವ್ರಿಗೆ?
ಈಗ ನಮ್ಮ ಮನ್ಸಲ್ಲಿ ನಮ್ಗೆ ಚಲೋ ಅದಾರ ರೀ, ಒಂದು ಎರಡು ತಂದೆ ಸಮ ಅದಾರ ರೀ.
ತಂದೆ ಸಮಾನ.
ಹಾಂ, ಅದಾರ ರೀ.
ನೋಡ್ಬೇಕು, ಒಬ್ಬ ಹಿರಿಯ ತಾಯಿ ಸಂತೋಷ್ ಲಾಡ್ ಅವರನ್ನ ಒಬ್ಬ ತಂದೆ ಸಮಾನಕ್ಕೆ ಹೋಲಿಸ್ತಾರೆ ಅಂತಂದ್ರೆ ಅವರು ಕಾರ್ಮಿಕರಿಗೆ ಎಷ್ಟೊಂದೆಲ್ಲ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ. ಬರೀ ಇನ್ನೊಬ್ಬ ಅಣ್ಣ ಇದ್ದಾನೆ.
ಹಾಂ, ಲೇಬರ್ ಕಾರ್ಡ್ ಐತ್ರಿ, ಎಲ್ಲ ಐತಿ.
ಲೇಬರ್ ಕಾರ್ಡು ಇದೆ.
ಐತ್ರಿ, ಎಲ್ಲ ಐತ್ರಿ, ಐತ್ರಿ.
ಈಗ ಸಂತೋಷ್ ಲಾಡ್ ಅವರಿಗೆ ಇಷ್ಟೆಲ್ಲ ಸೌಲಭ್ಯವನ್ನ ಅವ್ರು ಕೊಟ್ರು, ನಿಮ್ ಕಡೆಯಿಂದ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ ರೀ. ನಾವು ಏನು ಹೇಳ್ತೀವಿ ಎಲ್ಲ ಎಲ್ಲ ಚಲೋ ಮಾಡ್ಯಾರ ಅವ್ರಿಗೆ ಏನು ಹೇಳಕ್ಕೆ ಬರುದಿಲ್ಲ ರೀ, ಎಲ್ಲ ಚಂದ ಮಾಡಿದಾರೆ. ಹ್ಞೂ.
ಅವ್ರಿಗೆ
ಇದರ ಸಂಚಾರಿ ಆರೋಗ್ಯದಲ್ಲಿಂತ್ರ ಬಡವ್ರಿಗೆ ಹೆಲ್ಪ್ ಆಗೇ ಆಗೈತಮ್ಮ. ಯಾಕಂದರೆ ಎಲ್ಲರೂ ದುಡ್ಡು ಕೊಟ್ಟು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗಂಗಿಲ್ಲ. ಅದರ್ಲಿಂತ್ರ ಅಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅಷ್ಟು ಸೌಲಭ್ಯಗಳು ಇರಂಗಿಲ್ಲ. ಇಲ್ಲಿ ಇದ್ರಲಿಂತ್ರ ಹೆಲ್ಪ್ ಆಗೋ ಇದು ಒಳ್ಳೇದು ಮೇಡಮ್, ಭಾಳ ಒಳ್ಳೇದು ಇದು. ಜನರು ಬಡವರಿಗೆ, ಎಷ್ಟೋ ಜನರಿಗೆ ಒಂದು ಮನೆ ಖರ್ಚು ದುಡಿಮೆ ಪರವಾಗಿ ಮಾಡೋ ಅಲ್ಲಿ ಹೋಗಿ ಆರೋಗ್ಯಕ್ಕೆ ಇದಕ್ಕೆ ಮಾಡೋಕೆ ಆಗಂಗಿಲ್ಲ. ಅದ್ರ ಸಲುವಾಗಿ ಈಸಿ ಆಗುತ್ತೆ ಮೇಡಮ್. ಇದು ತುಂಬ ಸುಲಭ ಸೌಲಭ್ಯ ಆಗಿದೆ ಮೇಡಮ್. ಆ ಕಡೆ thank you.
ಅಕ್ಕ, ಇವಾಗ ಸಂತೋಷ್ ಲಾಡ್ ಅವರು ನಮ್ಗೆ ಈ ಸಂಚಾರಿ ಆರೋಗ್ಯ ಘಟಕ ಅಂತ ಹೇಳಿ ನಮ್ಮ ಮನೆ ಮನೆ ಎದುರುಗಡೆನೆ ಆಸ್ಪತ್ರೆ ಬರೋ ರೀತಿಯಾಗಿ ಅವ್ರು ಮಾಡಿದ್ರು. ನಮ್ಮಂತ ಹೆಣ್ಣು ಮಕ್ಕಳಿಗೆ ದುಡ್ಡು ಅಕಸ್ಮಾತ್ ಕೈಯಲ್ಲಿ ದುಡ್ಡಿಲ್ಲ ಅಂತಂದಾಗೂ ನಾವು ಹೋಗಿ ಟ್ರೀಟ್ಮೆಂಟ್ ತಗೋಬೋದು. ಎಲ್ಲೋ ಹೊರಗಡೆ ಹೋಗ್ಬೇಕಂತಂದ್ರೆ ನಮ್ಗೆ ಗಾಡಿನೇ ಬೇಕು, ಬಸ್ಸೇ ಬೇಕು, ಆಟೋನೇ ಬೇಕು. ಅವಾಗ ಎಮರ್ಜೆನ್ಸಿ ಟೈಮಲ್ಲಿ ಸಿಗಲ್ಲ. ಈಗ ಒಂದು ಹೆಣ್ಮಗು ಆಗಿ ನೀನು ನಿಮ್ಮ ಏರಿಯಾದಲ್ಲಿ ಇದು ಎಷ್ಟು ಮಟ್ಟಿಗೆ ಇದು ಉಪಯೋಗ ಆಗಿದೆ ಅಂತ ಹೇಳ್ತೀಯಾ?
ಅಯ್ಯಪ್ಪ, ಚಲೋ ಆಗೈತ್ರಿ, ಅದೇನಿಲ್ಲ. ನಾವು ಅವ್ರು ಮಾಡಿದ್ರೆ ಚಲೋ ಆಗೈತ್ರಿ. ಮತ್ತು ಕಣ್ಣಿಗಿನ್ನ ಚಲೋ ಇದಾಗಕತ್ತೈತ್ರಿ, ಬಡವ್ರಿಗೆ ಹೆಲ್ಪ್ ಐತ್ರಿ ಇದು, ಅದೇನಿಲ್ಲ ರೀ. ಮತ್ತು ಹಾಂ, ಕರೆಕ್ಟ್ ಐತ್ರಿ, ಕರೆಕ್ಟ್ ಐತ್ರಿ.
ಅಲ್ಲ, ಮೆಡಿಸನ್ಸ್ ಎಲ್ಲ ಕರೆಕ್ಟಾಗಿ ಕೊಡ್ತಾರ?
ಅದು ಗುಳ್ಗೆ ಪಳ್ಗೆ ಏನು ವಯಸ್ಸಿದ್ದವ್ರಿಗೆ ಸ್ವಲ್ಪ ಅನುಕೂಲ ಆಗೈತಿ. ಈಗ ಬೇರೆ ಕಡೆ ತೋರಿಸ್ಬೋದು, ಅಷ್ಟು ರೊಕ್ಕ ಕೊಡು ಇಷ್ಟು ರೊಕ್ಕ ಕೊಡು, ಸುಮ್ಮನೆ ಗೋರ್ಮೆಂಟ್ ಮಾಡ್ಯಾನ ಅಂದಮೇಲೆ ತೋರಿಸ್ಕೋದು ಏನಾಗೈತಿ, ಹೌದಲ್ರಿ? ಅವರೇ ಚಲೋ ಮಾಡ್ಯಾರ ಸಂತೋಷ್.
ಈ ಸಂಚಾರಿ ಆರೋಗ್ಯ ಘಟಕದ ಸಾರಥಿ ನಮ್ಮೊಟ್ಟಿಗಿದ್ದಾರೆ. ಇದ್ರ ಬಗ್ಗೆ ಅವ್ರೇನ್ ಹೇಳ್ತಾರೆ ಕೇಳೋಣ ಬನ್ನಿ. ಅಣ್ಣ, ಇವಾಗ ನೀವು ಈ ಆಂಬ್ಯುಲೆನ್ಸ್ ನ ಓಡಿಸ್ತೀರಾ, ಬಡವರು ಬಗ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಮಾನ್ಯ ಸಚಿವರು ಎಲ್ಲಾ ಕಾರ್ಮಿಕರಿಗೂ ಉಪಯೋಗ ಆಗುವಂತ ಒಂದು ಆಂಬ್ಯುಲೆನ್ಸ್ ನಾನೇ ಇಲ್ಲಿ ತಂದ್ರು. ಅಂದ್ರೆ ಆಸ್ಪತ್ರೆನೇ ಅವ್ರು ಇರೋ ಕಡೆ ಕೊಟ್ರು, ಅಲ್ಲಿ ಹೋಗಕ್ ದೂರ ಆಗತ್ತೆ ಅಂತ ಹೇಳಿ. ಇದು ಎಷ್ಟ್ರ ಮಟ್ಟಿಗೆ ಬಡವರಿಗೆ ಹೆಲ್ಪ್ ಆಗಿದೆ ನೀವು ಕಣ್ಣಾರೆ ನೋಡಿರ್ತೀರಾ, ಯಾಕಂದ್ರೆ ಈ ವಾಹನವನ್ನ ಎಲ್ಲಾ ಕಡೆ ತಗೊಂಡು ಹೋಗೋದು ನೀವು. ನೀವ್ ಹೇಳಿ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ, ಎಷ್ಟು ಮಟ್ಟಿಗೆ ಇದು ಉಪಯೋಗ ಆಗಿದೆ ಜನರಿಗೆ ಅಂತ ಹೇಳಿ.
ನಮಗೆ ಪೇಷಂಟ್ ಎಲ್ಲ ಬರೋದು ಭಾಳ ಹೆಲ್ಪ್ ಆಕತ್ತೆ ಅಂತ ಹೇಳ್ತಾರೆ. ನಾವು ಫೋನ್ ನಮ್ಮ ಮೊಬೈಲ್ ನಂಬರ್ ತೊಗೊಂಡು ನಾವು ಬಿಟ್ರು ಈಗ ಸುಟಿ ಅದು ಇದ್ದಾಗ, ಗೌರ್ಮೆಂಟ್ ಸುಟಿ ಅದು ಇದ್ದಾಗ ವೆಹಿಕಲ್ ಏನಾರು ಆತಂದ್ರೆ ಬರಲಿಲ್ಲ ಅಂದ್ರೆ ಅವ್ನು ಪ್ರತಿದಿನ ಫೋನ್ ಹಚ್ತಾರೆ ಅವ್ರು, ಇವತ್ತು ಬಂದಿಲ್ಲ, ಯಾಕೆ ಬಂದಿಲ್ಲ, ಬರ್ರಿ ನಿಮ್ಮಿಂದ ಭಾಳ ಹೆಲ್ಪ್ ಆಕತ್ತೆ ನಮಗೆ ಅಂತ ಹೇಳ್ತಾರೆ. ಬರ್ರಿ ಬರ್ರಿ ಅಂತಂದು ನಮಗೆ ಆಗಲೇ ಫೋನ್ ಹಚ್ಚಿ ಹಚ್ಚಿ ಕರಿತಾರೆ ನಮಗೆ, ಬರ್ರಿ ಬರ್ರಿ ಅಂತಂದು. ಇದರಿಂದ ಪೇಷಂಟಿಗೆ ಭಾಳ ಹೆಲ್ಪ್ ಆಗೈತಿ. ಎಲ್ಲರೂ ನೆನೆಸ್ತಾರೆ ಗಾಡಿ ಇದು ಮಾಡೋದು.
ಸೊ ಆಂಬ್ಯುಲೆನ್ಸ್ ಇಳಿತಾ ಇರುವಂತ ಪೇಷಂಟ್ಗಳು ಇಲ್ಲಿದ್ದಾರೆ, ಬನ್ನಿ ಅವ್ರಿಗೆ ಮಾತಾಡ್ಸೋಣ. ಅಣ್ಣ, ಇವಾಗ ನೀವು ಟ್ರೀಟ್ಮೆಂಟ್ ತಗೊಂಡ್ ಬಂದ್ರಿ, ಸೊ ಇದು ನಿಮ್ಗೆ ಎಷ್ಟ್ರ ಮಟ್ಟಿಗೆ ಇದು ಹೆಲ್ಪ್ ಆಗಿದೆ ಅಂತ ಹೇಳ್ತೀರಾ?
ಮೇಡಮ್, ಇದು ನಮಗೆ ಇದು ವೈದ್ಯಕೀಯ ಸಮಸ್ಯೆಗಳು ಅಂದ್ರೆ ಏನೈತಂದ್ರೆ, ಇದು ಅನುಕೂಲಗಳು ಆಗೋದ್ರಕ್ಕಿಂತನೂ ಅನಾನುಕೂಲಗಳನ್ನು ಹೆಚ್ಚು ಅದಾವು. ಅನುಕೂಲಗಳು ಆಕ್ಕವು. ಅನುಕೂಲಗಳು ಅಂದ್ರೆ ನಮ್ಗೆ ಇವು ನಮ್ಮ ಕಟ್ಟಡ ಕಾರ್ಮಿಕರಿಗೆ ರೋಗ ಬರಲಾರ್ದಂಗೆ ನೋಡ್ಕೊಳ್ಳುವಂಥ ವ್ಯವಸ್ಥೆ ನಮ್ಮ ಕಾರ್ಮಿಕ ಸಚಿವರು ಮಾಡ್ಬೇಕು, ಈ ಕೆಲಸ ಮಾಡಬೇಕು. ಇನ್ನೊಂದು ಏನೈತಂದ್ರೆ, ಈ ವ್ಯಾನ್ಗಳು ಇಲ್ಲೆಲ್ಲ ಬಂದು ನಿಂತ್ಕೊಳ್ಳೋದ್ರಿಂದ ಎಲ್ಲೆಲ್ಲಿ ಕೆಲಸಗಳು ನಡೀತಾ ಇದ್ದಾವೆ ಆ ಕೆಲಸದ ಮೇಲೆ ಹೋಗಿ ಕಾರ್ಮಿಕರನ್ನ ಗುರುತಿಸಿ ಅವರೇ ಅದೇ ಕಾರ್ಮಿಕರನ್ನ ನೇರವಾಗಿ ಕರೆದು ಅವ್ನಿಗೆ ಏನೈತೆ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ಒಳ್ಳೆ ವಿಚಾರಗಳು ಅಂತಂದು ನಮ್ಮ ಭಾವನೆಗಳು.
ನಾವು ಹಾಸ್ಪಿಟಲಿಗೆ ಹೋದ ತಕ್ಷಣ ನಮಗೆ ಅಷ್ಟೊಂದು ದುಡ್ಡು ಕೊಟ್ಟು ಪ್ರೈವೇಟ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತಗೊಳಕ್ಕಾಗಲ್ಲ. ಬಟ್ ಈ ಆ್ಯಂಬುಲೆನ್ಸ್ ಮಾಡಿರುವಂಥ ಉದ್ದೇಶ ಏನಂತಂದ್ರೆ, ಅಟ್ಲೀಸ್ಟ್ ಬಡವರಿಗೆ, ಕಾರ್ಮಿಕರಿಗೆ ಬೇಸಿಕಲಿ ಏನು ಟ್ರೀಟ್ಮೆಂಟು, ಮೆಡಿಸಿನ್ಸ್ ಅವೈಲೇಬಿಲಿಟೀಸ್ ಬೇಕು ಅದನ್ನ ಇವ್ರು ಸೌಲಭ್ಯವನ್ನ ಕೊಟ್ಟರು. ಅಂದ್ರೆ ಎಲ್ಲಾ ಇಕ್ವಿಪ್ಮೆಂಟ್ಸನ್ನು ಲೈಕ್ ಸರ್ಜರಿ ಮಾಡುವಂಥದ್ದಾಗ್ಲಿ ಎಲ್ಲವನ್ನು ಇಲ್ಲಿ ಆ್ಯಂಬುಲೆನ್ಸಲ್ಲಿ ಇಡಕ್ಕಾಗಲ್ಲ. ಅಟ್ಲೀಸ್ಟ್ ಬೇಸಿಕ್ ಥಿಂಗ್ ಆದ್ರೂ ಜನರಿಗೆ ತಲುಪಲಿ ಅಂತ ಹೇಳಿ ಈ ಆ್ಯಂಬುಲೆನ್ಸ್ನ ಮಾಡಿರುವಂಥದ್ದು. ಇವನ್ ಅವ್ರು ಹೇಳಿದ್ರು ಕೌನ್ಸಿಲಿಂಗ್ ಥೆರಪಿ ಕೂಡ ಇಲ್ಲಿದೆ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಅಂದ್ರೆ
ಮೇಡಮ್, ಒಳ್ಳೆ ಸಲಹೆಯನ್ನು ಡಾಕ್ಟರ್ ಅಂತೂ ಬೇಸಿಕ್ ಸಲಹೆಗಳನ್ನು ಅಂತೂ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಮತ್ತು ಇದರೊಳಗೆ ಇರುವಂಥದ್ದು ಏನಿದಾವಲ್ಲ, ಒಳ್ಳೆ ಟ್ರೀಟ್ಮೆಂಟ್ ಇದೆ. ಇದನ್ನು ಮಾಡಿದ್ದು ಒಂದು ಅನುಕೂಲನೂ ಇದೆ, ಅನುಕೂಲ ಇಲ್ಲ ಅಂತ ಹೇಳಿಲ್ಲ. ನಮ್ಮ ಸಚಿವರು ಒಳ್ಳೊಳ್ಳೆ ವಿಚಾರಗಳನ್ನು ತೊಗೊಂಬಂದಿದ್ದಾರೆ. ಏನು ಅಸಂಘಟಿತ ಕಾರ್ಮಿಕರಿಗೆಲ್ಲಾನು ಕಾರ್ಡ್ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ವಿಚಾರಗಳು ನಮ್ಮ ಸಚಿವರಲ್ಲಿ ಇದ್ದಾವೆ. ಒಂದು ವರ್ಷ ಇದ್ದಿದ್ದ, 3 ವರ್ಷ ಇದ್ದಿದ್ದ ಕಾರ್ಡನ್ನು 1 ವರ್ಷ ಮಾಡಿದ್ದಾರೆ. ಅದನ್ನ 3 ವರ್ಷ ಮಾಡಿದರೆ ನಮ್ಮ ಕಾರ್ಮಿಕರಿಗೆ ತುಂಬಾ ಅನುಕೂಲ ಆಗ್ತದೆ. ಮೇಡಮ್, ಕಾರ್ಮಿಕ ಸಚಿವರು ಕಾರ್ಮಿಕರ ಪರವಾಗಿಯೇ ನಿಂತಿದ್ದಾರೆ, ಕಾರ್ಮಿಕರ ಪರವಾಗಿಯೇ ಕೆಲಸ ಮಾಡ್ತಾ ಇದ್ದಾರೆ.
ಏನು ಸಂಚಾರಿ ಆರೋಗ್ಯ ಘಟಕದಿಂದ ಏನು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಂಚಾರಿ ವಾಹನವನ್ನು ಕಾರ್ಮಿಕ ಇಲಾಖೆಯವರು ಇವತ್ತು ರಾಮಲಿಂಗೇಶ್ವರ ನಗರಕ್ಕೆ ಕಳಿಸಿದ್ದಾರೆ. ಇದರಿಂದ ಇಲ್ಲಿ ಇರ್ತಕ್ಕಂಥ ಕಟ್ಟಡ ಕಾರ್ಮಿಕರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ನಾವು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದರೆ ಎಷ್ಟರ ಮಟ್ಟಿಗೆ ಇಲ್ಲಿ ಕಾರ್ಮಿಕರಿಗೆ ಕಾರ್ಡ್ ವಿತರಣೆ ಮಾಡಿದ್ದಾರೆ ಅನ್ನೋದ್ರ ಮೇಲೆ ಅದು ನಿಗದಿ ಆಗುತ್ತೆ. ಯಾಕಂದ್ರೆ ಎಲ್ಲ ಕಾರ್ಮಿಕರಿಗೂ ಕೂಡ ಈ ಸಾಕಷ್ಟು ರಾಮಲಿಂಗೇಶ್ವರ ನಗರದಲ್ಲಿ ಶೇಕಡವಾರು ಲೆಕ್ಕ ಹಾಕಿದ್ರೆ 75% ಜನ ಕಟ್ಟಡ ಕಾರ್ಮಿಕರೇ ಇದ್ದಾರೆ ಇಲ್ಲಿ. ಆ ಕಟ್ಟಡ ಕಾರ್ಮಿಕರು ಇರೋದ್ರಿಂದ 75% ಕಟ್ಟಡ ಕಾರ್ಮಿಕರು ಇದ್ದಾರೆ ಅಂದ್ರೆ ನನಗನ್ಸುವ ಮಟ್ಟಿಗೆ ಒಂದು 20ರಿಂದ 25% ಜನರಿಗೆ ಮಾತ್ರ ಇಲ್ಲಿ ಕಾರ್ಮಿಕ ಕಾರ್ಡ್ ಸಿಕ್ಕಿರ್ಬೋದು ಅನಿಸುತ್ತೆ. ಆ 25% ಅಂದ್ರೆ ಇನ್ನೂ 50% ಆರೋಗ್ಯದಿಂದ ವಂಚಿತರಾಗಿದ್ದಾರೆ ಅಂತೇಳಿ ನಮ್ಮ ಒಂದು ಭಾವನೆ. ಯಾಕಂದ್ರೆ ಸಂಪೂರ್ಣವಾಗಿ ಒಂದು ಸರ್ವೆ ನಮ್ಮ ಕಾರ್ಮಿಕ ಇಲಾಖೆಗೆ ನಾವು ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ರಾಮಲಿಂಗೇಶ್ವರ ನಗರಕ್ಕೆ ಕಾರ್ಮಿಕ ಇಲಾಖೆಯವರು ಬಂದು ಸಂಪೂರ್ಣವಾಗಿ ಮನೆ ಮನೆಗೆ ಬಂದು ಎಷ್ಟು ಜನ ಕಟ್ಟಡ ಕಾರ್ಮಿಕರಿದ್ದಾರೆ ಅವ್ರ ಮನೆ ಮನೆಗೆ ಬಂದು ಸರ್ವೆ ಮಾಡಿ ಸಂಪೂರ್ಣವಾಗಿ ಅವರಿಗೆ ಕಾರ್ಡ್ ವಿತರಣೆ ಮಾಡಿದರೆ ಮಾತ್ರ ಈ ಸಂಚಾರಿ ವಾಹನಕ್ಕೆ ಒಂದು ಒಂದು ಬೆಲೆ ಬರ್ತದೆ. ಇಲ್ಲಾಂದ್ರೆ ಅದು ಬಂದು ನಿಂತ್ಕೊಂತ ಬಂದು ನಿಲ್ಲುತ್ತೆ, ಹೋಗುತ್ತೆ, ಅಷ್ಟೇ ಆಗುತ್ತೆ ಹೊರತು ಬೇರೆ ಏನಾಗಲ್ಲ ಅಂತ ನನ್ನ ಅನಿಸಿಕೆ.
ಅಂದ್ರೆ ನೀವು ಹೇಳೋ ಪ್ರಕಾರ ಎಲ್ಲ ಇಲ್ಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಇನ್ನೂ ಕಾರ್ಡ್ಗಳ ಸೌಲಭ್ಯ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಈಗ ನಿಮ್ಮ ಮನವಿ ಏನು? ಪ್ರತಿಯೊಬ್ಬ ಮನೆ ಮನೆಗೂ ಬಂದು ಸರ್ವೆ ಮಾಡಿ ಆ ಡಿಪಾರ್ಟ್ಮೆಂಟ್ ಅವರು ಅವರಿಗೆ ಕಾರ್ಡ್ಗಳನ್ನ ಒದಗಿಸ್ಬೇಕು, ಲೇಬರ್ ಕಾರ್ಡ್ ಅಂತ.
ಹೌದು.
ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಒಬ್ಬ ಸಹೋದರ ಹೇಳಿದ್ರು, ಎಲ್ಲ ಕಾರ್ಮಿಕರ ಹತ್ರನೂ ಕಾರ್ಡ್ ಸೌಲಭ್ಯ ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಅವರು ಲೇಬರ್ ಕಾರ್ಡ್ ಅನ್ನ ಅವರಿಗೆ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಅವ್ರು ಕೇಳ್ಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜನರ ಬೇಡಿಕೆಗಳು ಏನಿತ್ತು, ಆಮೇಲೆ ಈ ಮೊಬೈಲ್ ಮೆಡಿಕಲ್ ಯೂನಿಟ್ ಬಗ್ಗೆ ಅವ್ರು ಏನೆಲ್ಲ ಹೇಳಿದ್ರು, ಅವರಿಗೆ ಎಷ್ಟರ ಮಟ್ಟಿಗೆ ಇದು ಉಪಯೋಗ ಆಗಿದೆ, ಇನ್ನು ಅವರಿಗೆ ಯಾವೆಲ್ಲ ಸೌಲಭ್ಯಗಳು ಬೇಕು ಅಂತ ಹೇಳಿದ್ರು. ಕೆಲವೊಬ್ರು ಹೇಳಿದ್ರು ಆಯುಷ್ಮಾನ್ ಕಾರ್ಡ್ ಬಗ್ಗೆ, ಲೇಬರ್ ಕಾರ್ಡ್ ಬಗ್ಗೆ, ಆಮೇಲೆ ಇನ್ನೊಂದಿಷ್ಟು ಮೆಡಿಕಲ್ ಯೂನಿಟ್ಗಳ ಬಗ್ಗೆ ಎಲ್ಲವನ್ನು ಮಾಹಿತಿ ನಮಗೆ ಕೊಟ್ಟಿದ್ದಾರೆ. ಸೊ ಮಾನ್ಯ ಶ್ರೀ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರಿಗೆ ನಾವು ಅವ್ರ ಮೂಲಕ ಕೇಳ್ಕೊಳ್ಳೋದೇನಂತಂದ್ರೆ, ನಮ್ಮ ಸಾಮಾನ್ಯ ಜನರಿಗೆ ಏನೆಲ್ಲ ಉಪಯೋಗಗಳು ಇನ್ನೂ ಬೇಕು ಅಂತ ಅವ್ರ ಬೇಡಿಕೆಗಳು ಇಟ್ಟಿದ್ದಾರಲ್ಲ, ಅದನ್ನ ನೀವು ನೆರವೇರಿಸ್ತೀರಾ ಅಂತ ನಾವು ಅನ್ಕೊಂಡಿದೀವಿ. ಬೇಗನೆ ಅದನ್ನ ನೆರವೇರಿಸ್ರಿ.